ಕಲ. ಅಯ್ಯೋ
ಯಾಕ್ರೋ ಇಬ್ರು ಹಿಂಗ್ ಕಿತ್ತಾಡ್ತಾ ಇದ್ದೀರಾ? ಏನ್ರ ಆಯ್ತು ನಿಮ್ಗೆ?
ರತ್ನ ಈ ಕಡೆ ಬಾ, ಸರಿಲ್ಲ ಒಂಚೂರ.
ಅಯ್ಯೋ ರತ್ನ, ಈ ಕಡೆ ಬಾರೆ ರತ್ನ.
ಅಯ್ಯೋ ನನ್ ಬಂಗಾರ ಆಯ್ತ ಬವ್ವ, ಅವ್ನು ಸರಿಲ್ಲ ಕಣ.
ಅಯ್ಯೋ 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 ನನ್ ಚಿನ್ನ, ಈ ಕಡೆ ಬಾ ನನ್ ಚಿನ್ನ.
ತೂ ನಾನೇ ಮದುವೆ ಆಗೋದಕ್ಕೊಂಬ ಲಾಸ್ಟಲ್ಲಿ.
ಅಯ್ಯೋ ನಾನೇ ನೀನ್ ಮದುವೆ ಆಗೋನು, ಈ ಕಡೆ ಬಾರೆ ರತ್ನ.
ತೂ ಈ ಕಡೆ ಬಾ, ನೀ ಅಲ್ಲೆಲ್ಲ ಹೋಗ್ಬೇಡ ಜಾಸ್ತಿ.
ಅಯ್ಯೋ ಪಿಟಲ್ಸ್ ಇದ್ದಾರ ಸರಿಲ್ಲ, ಇತ್ತ ಬಾ ರತ್ನ.
ಏನ ಬರ್ಗೆಟ್ ಮುಡಿಯವ, ಒಂದ್ ಹೆಣ್ಣಾಯಿಗೆ ಎರಡು ಗಂಡಾಯಿ ಎರಿಕತ್ತವಲ್ಲ, ಹಂಗೆ ಎರಿಕ ನಿಂತಿದ್ದೀರಲ್ಲ. ನಿಮ್ಗೆ ಏನ್ರಲ್ಲ ಬಂದಿರೋದು ಮೊಲಗ್ರು ಏನ್ ಅಂತ ಫಿಗರ್ ಅದು ಮುದೋಗೋಣ.
ಲೋ ಮನ್ಮತ, ಏನ ನಿಮ್ಮ ಅಪ್ಪ ಹಿಂಗ್ ಬೋಯ್ತಾನಲ್ಲ,
ಓ ಬೋಯಿಸ್ಕೋ
ಹಿಂಗ ಎಲ್ಲ ಮಾಡುದು ನಾಯಿ ಅಂತನಲ್ಲ.
ಅನ್ನಿಸ್ಕೋ.
ಲೇ ಬರೀ ನಾಯಿ ಎಲ್ಲ ಕಲ ಮುಗ ನೀನು.
ಹಾ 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 ಹಾ
ಲೇ ಪಿಡದಾಗ ಮರ್ ಮುಗ ಕಜ್ಜಿ ಕಂತ್ರಿ ನಾಯಿ ಕಲ.
ಬಾ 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 ಬಾ.
ಓನ ಮೂಡದೆ ನಾಯಿ ಬಗ್ದಂಗ್ ಬೋಲುತ್ತೀಯಲ್ಲ.
ನೀನೇ ಹೇಳ್ದಲ್ಲಪ್ಪ ಕಜ್ಜಿ ನಾಯಿ ಅಂತ, ಅದಕ್ಕೆ ಬೊಗಳ್ದೆ.
ಓ ಇದಾ ಈ ತರ ಡೈಲಾಗ್ನ ರಾತ್ರಿ ನಾಡಿನಲ್ಲಿ ವಿಲ್ಲನೇ ಹೇಳ್ತಿದ್ನಕಲ್ಲ ನೋಡ್ಲಾ.
ಹಾ ಲೋ ನನ್ ಪಾಲಿಗೆ ವಿಲನ್ ಬಂದಂಗ್ ಬಂದಲ್ಲಪ್ಪ. ರತ್ನ ಬರ್ಲಾ, ಬಾಯ್. ರತ್ನ. ಅಪ್ಪ ಅಮ್ಮ ಅಕ್ಕ ಇಬ್ರು ಸರಿಲ್ಲ. ಒಬ್ಬ ಅಪ್ಪ ಕಪ್ಪಿದ್ದಂಗೆ ಎಲ್ಲಿ ಕುಕ್ಕ ಬಂದ್ಬಿಟ್ಟವನೋ ಗೊತ್ತಿಲ್ಲ. ಇನ್ನೊಬ್ಬ ಅವ್ನ ಮಗವನಲ್ಲ ಓದಿ ಕ್ಯಾದೆ ಇದ್ದಂಗೆ ಅವನು ಬರ್ಗೆಟ್ ನಿಂತವನೆ, ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ನೀನು ಸ್ವಲ್ಪ ಮ್ಯಾನೇಜ್ ಮಾಡ್ಬಿಟ್ಟು ಬೇಗ ಬಂದ್ಬಿಡವ, ಮನೇಲಿ ಇರ್ತೀನಿ, ಬರ್ನೆ, ಬಾಯ್. ಕಾಫಿ ಪುಡಿ ರೇ, ಕಾಫಿ ಪುಡಿ, ಟೀ ಪುಡಿ ರೇ, ಟೀ ಪುಡಿ.
ಮನ್ಮಥ ಹಿಡ್ಕಲ್ಲ, ದುಡ್ಡು ಕೊಡ್ಬೇಕು.
ಅಯ್ಯಪ್ಪ
ಅವನು ಮಗನ, ಓನು ಮಗನ,
ನೀನೇ, ನಾನೆಲ್ಲ ಮನ್ಮತ ಅನ್ಕಂದಿ.
ನನ್ನ ಮಗನ. ಇಲ್ಲಿ ಇಲ್ಲಿ ನನ್ನ ಹಿಡ್ಕೊಂಡೆ
ವೀರಭದ್ರ ಹಿಡ್ಕೋಕ್ ಹೋದಿ ಕಣಪ್ಪ, ನೀನೇ ಜಗಳಾಕಬಿಟ್ಟ.
ನಾ ಹಿಡ್ಕೊಂಡ್ಬಿಟ್ಟು ಆ ಮಗುವ ಕಲ ಇಷ್ಟದೈತಲ್ಲ ಅದ ಕಲ
ಮಗ ಸಿಕ್ಕದಪ್ಪ ಕೈಗ.
ಸಿಕ್ತೋದ್ರ ಕಂಕ್ಳಿಗೆ ಎತ್ಕೋಬೇಕಾಯ್ತು ನೋಡ್ಲಾ. ಅವ್ನ್ ಬಡ್ಡಿ ದುಡ್ಡು ಕೊಡ್ಬೇಕಲ್ಲ.
ಏ ಕೊಡ್ತಾನ್ ಬಿಡಪ್ಪ, ಅದ್ಯಾಕೋಳ ಹುಚ್ಚ ನಾಯಿ ಬಡ್ಕಂದಂಗ್ ಬಡ್ಕಂದ್ಯಾ?
ಕೊಡ್ತಾನೆ ಕೊಡ್ತಾನೆ, ಕೈಗೆ ಒಂದ್ ಪ್ಲಾಸ್ಟಿಕ್ ಚಂಬ ಬೆಳಗ್ಗೆ ತೊಳ್ಕೊಕಾಯ್ತು ಮಡಿಕವೆ. ಮುದೇವಿ ಲೇ ಎಲ್ಲಮ್ಮಿ ಬಡ್ಡಿ ದುಡ್ಡು
ಆ? ಆ?
ಇತ್ತೀಚೆಗೆ ನಂಗೆ ದುಡ್ಡು ತೊಂದ್ರೆ ಆಗದ, ಬಡ್ಡಿ ದುಡ್ಡು ಕೊಡು.
ಆ. ಬಡ್ಡಿ ದುಡ್ಡ ಇವತ್ತಿಲ್ಲ, ನಾಳೆ ಕೊಡ್ತೀನಿ.
ಹಾ ಇಲ್ಲ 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 ಆಗುದಿಲ್ಲ, ಈಗ್ಲೇ ಇಲ್ಲೇ ಬೇಕು.
ಅಪ್ಪ ಏನಪ್ಪ ನೀನು ಹೆಣ್ಣು ಹುಡ್ಗಿ ಬೇರೆ, ಹೋಗ್ಲಿ ಪಾಪ, ನಿಧಾನ ಕೊಡ್ತಾಳೆ ಬಿಡು.
ಥೂ ನನ್ ಬಂಗನೆ ಲೇ, ಏನ ನಿನ್ನ ನಾನು ಉಡ್ಸ್ಬಿಟ್ಟಿ ಲೋ. ಆನೆ ಹೊಟ್ಟೆಲಿ ಸುಲಂಗಿ ಹುಟ್ಟಂಗ್ ಉಟ್ಬಿಡಲ್ಲ ಲೇ. ನೀನ್ ಹುಟ್ಟಬೇಕಾದ್ರೆ ಗೊಮಟಪ್ಪನ್ಗೆ ಅರ್ಕೆ ಮಾಡ್ಕೊಂಡಿದ್ದಲ್ಲ.
ಏನಂತಪ್ಪ?
ಅಪ್ಪ, ಈ ಬಿಸಿಲು ಮಳೆಲಿ ಇನ್ನೂ ಎಷ್ಟ್ ದಿನ ಚಡ್ಡಿ ಇಲ್ದೆ ಒಣಕ ನಿಂತ್ಕೊಂಡಿಯೇ. ನಾನು ಏನಾರ ಒಳ್ಳೆ ಮಗನ ಉಡ್ಸ್ಬಿಟ್ರೆ ನಿನ್ಗೊಂದ್ ಚಡ್ಡಿ ವಾಲ್ ಸಿಗ್ತೀನಿ ಅಂತ. ಆದ್ರೆ ಆನೆ ಹೊಟ್ಟೆಲಿ ಸುಲಂಗಿ ಹುಟ್ಟಂಗ್ ಉಟ್ಬಿಟ್ಟಲ್ಲ ಲೇ. ಇವಳೇನ್ ಮೈಸೂರು ಹೆಣ್ಣು, ಹೆಂಗ ಅವಳೆ, ಹೆಂಗ್ ಹೆಂಗ್ ಸತಾಯಿಸ್ತಾವಳೆ ಅಂತ ನಿನಗೇನ ಗೊತ್ತು? ನಾನ್ ನೋಡ್ ಸಾಕಾಗದೆ.
ಅದು ಹೆಂಗಾರ ಇರ್ಲಿ, ನಾಳೆ ನಾನೇ ಮೈಸೂರ್ಗೆ ಹೋಗ್ಬಿಟ್ಟು ಇವಳು ತಾವು ಮೈಸೂರ್ಗೆ ಮನೆ ಹುಡಿಕಂಡ್ ಹೋಗ್ಬಿಟ್ಟು ಬಡ್ಡಿ ದುಡ್ಡ ಈಸ್ಕ ಬಂದ್ ಕೊಡ್ತೀನಿ ನಡಿಯಪ್ಪ.
ಹಾ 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 ಮೇಲ್ಗೆ ಓಹೋ ಮೈಸೂರ್ಗ ಹಾ ನೋಡಮ್ಮೆ, ಏನ್ ನುಲಿತಾರದು?
ಏನಿಲ್ಲ ಮಾವ.
ಓಹೋ, ಜಾಮೀನ್ ಆಗ್ಬಿಟ್ನದ್ಲು. ನಿನ್ ತಳ್ಕೊ ಬಳ್ಕು ನಂತವ್ ನಡುದಿಲ್ಲ, ಅದೇನೋ ಪರ್ಗೆಟ್ ಅದೇ ಒಪ್ಕತ್ ಅಷ್ಟೇ. ನೋಡಮ್ಮಿ, ನಾಳೆ ದುಡ್ಡು ಬೇಕೇ ಬೇಕು. ನನ್ನ ಮಂಗನ ಕೈಲಿ ನಿಂದ ಕೊಟ್ ಕಳ್ಸು.
ಏನ
ಏ ಅದೇ ಬಡ್ಡಿ ದುಡ್ಡ.
ಒಂದ್ ಕೊಡ್ತೀನಿ ಹೋಗೋ.
ಇಲ್ಲ ಅಂದ್ರೆ ಈ ನಮ್ಮ ಈ ದೊಡ್ಡ ಬೀದಿಲಿ ಮೊಟ್ಟೆನೆ ಮಾರೋಕಿಲ್ಲ, ನೀನು ಹಂಗ್ ಮಾಡಾಕ್ಬಿಡ್ತೀನಿ.
ಹಾ ಆಯ್ತು.
ಹಾ ಸರಿಯಾ, ಹುಷಾರು ಮಗ.
ಯಪ್ಪ
ಮನ್ಗಿನ ಮಾಡ್ಬಿಟ್ಟಿಯ ಕಣಪ್ಪ, ಬೇಗ ಮನೆಗ್ ಬಂದ್ಬಿಡು.
ಇಲ್ಲ ಇಲ್ಲ ಕಣಿ, ನಡಿಯಪ್ಪ, ನಾನು ಈಸ್ಕ ಬರ್ತೀನಿ ನಡಿಯಪ್ಪ
ಹಾ ಹುಷಾರು, ಸಾವಿರ ತೀರ್ತು ಅಂತಾಳೆ.
ನಡಿಯಪ್ಪ.
ಹಾ ಹುಷಾರು ಕೊಟ್ಕೊ.
ಆಯ್ತು ಹೋಗ ಬೋಟಿದ ರತ್ನ. ನಮ್ಮ ಅಪ್ಪ ಒಡ್ಡಿ ಐದ ಹೋದ್ನ ನೋಡ್ರತ್ನ. ನಮ್ಮ ಅಪ್ಪನ್ಗ ನಾನು ಒಬ್ನೇ ಗಂಡು ಮಗ.
ಓ, ಯಾಕೆ ನಿಮ್ಮಪ್ಪ ಮುಂದೆ ಪ್ರಯತ್ನ ಪಡ್ಲಿಲ್ವಾ?
ಪಟ್ನ ವಯಸ್ಸಾಯ್ತಲ್ವ, ಬೋರಲ್ಲಿ ನೀರು ಸಾಕಾಗಲಿಲ್ಲ, ಅಲ್ಲಿ ಏನು ಆಲಿಲ್ಲ.
ಆ ಆ
ಸದ್ಯಕ್ಕೆ ನಾನೊಬ್ಬ ಗಂಡು ಮಗ ಅಂತ ಹುಟ್ಟಿವ್ ನೋಡು.
ಆ
ಬೇಜಾನ್ ಬಡ್ಡಿ ದುಡ್ಡು ಅವ್ರ ಇವ್ರ ತಲೆ ಮೇಲೆ, ಜನಗಳ ತಲೆ ಮೇಲೆಲ್ಲ ಕೈ ಮಾಡಿ ಸಂಪಾದನೆ ಮಾಡಿ ಮಡ್ಗವನೆ.
ಆ
ನೀನೇನಾರ ನನ್ನ ಮದುವೆ ಆದ್ರೆ ನಮ್ಮ ಅಪ್ಪಂದು ಹಳೆ ಬೋರು, ನಂದು ಹೊಸ ಬೋರು, ನಮ್ಮ ಅಪ್ಪಂದು ಹಳೆ ಸಾಮಾನು, ನನದು ಹೊಸ ಸಾಮಾನು, 450 ತೆಂಗಿನ ಮರ, ಒಂದೇ ಒಂದು ನೀಲಗಿರಿ ತೋಟ, ಎಲ್ಲ ನಿನಗೆ.
ಆ ಆ ಆ ಹ್ಮ್ ಓ
ಏನಾರ ನನ್ನ ಮದುವೆ ಆದ್ರೆ ಈ ಚಿಕ್ಕಬೋರೇಗೌಡನ ದೊಡ್ಡಿಗೆ ನೀನೇ ರಾಣಿ, ನಾನೇ ರಾಜ.
ಹಾ ಹಾ ಹಾ. ಇಷ್ಟೊಂದು ಹೇಳಿದ್ಮೇಲೆ ನಿನ್ನ ಮದ್ವೆ ಆಗದೆ ಇರ್ತೀನ ಮನ್ಮತ? ನಾನು ಯಾವಾಗ್ಲೂ ನಿನ್ ಜೊತೆಲೇ ಇರ್ತೀನಿ, ಸರಿನಾ?
ಆಯ್ತು ಡಾರ್ಲಿಂಗ್, ಮತ್ತೆ ಕೊಡು ಕೈನ ಪ್ರೇಮ ಲೋಕದಲ್ಲಿ.